ಇತ್ತೀಚಿನ ದಿನಗಳಲ್ಲಿ ದೇವರ ಹೆಸರಿನಲ್ಲೇ ದಂಧೆ ಮಾಡ್ತಾ ಇರುವಂತಹ ಅಯೋಗ್ಯ ನಾಲಾಯಕರೇನು ಹುಟ್ಕೊಂಡಿದ್ದಾರಲ್ಲ ನಾಯ ಕೊಡೆಗಳ ಹಾಗೆ, ಈತನೂ ಒಬ್ಬ ಅದರಲ್ಲಿ. ಆ, ಈತ ಮೂಲತಃ ಗುಜರಾತ್ನವನು. ಈ ಹಿಂದೆಯೇ ಈತನೊಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಈಗ ನೋಡಿ, ತನ್ನ ಉದ್ಯೋಗವನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ, ತನ್ನ ದಂಧೆಯನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಈ ಕೋತಿ ಮರಿಯನ್ನು ತಗೊಂಬಂದಿದ್ದಾನೆ. ಈತನ ಮೇಲೆ ಹನುಮಾನ್ ಬರ್ತಾನಂತೆ, ಈ ಅಯೋಗ್ಯನ ಮೇಲೆ ಹನುಮಾನ ಬರ್ತಾನಂತೆ. ಅದನ್ನು ಏನಂತಂದರೆ ಮತ್ತಷ್ಟು ಬೆಳೆಸ್ಕೊಳ್ಬೇಕಲ್ಲ ಬಿಸ್ನೆಸ್ಸು. ಇವಾಗ ಅದು ಯಾವುದೋ ಒಂದು ಕೋತಿ ಮರಿಯನ್ನು ಹಿಡ್ಕೊಂಬಂದಿದ್ದಾನೆ. ಅಲ್ಲಿ ಯಾವನ ಆ, ಇವನಿಗೆ ಪರ್ಮಿಷನ್ ಕೊಟ್ಟವನು ಅದಕ್ಕೆ ಕೋತಿ ಮರಿಯನ್ನು ಸಾಕೋದಕ್ಕೆ? ನೋಡಿ, ಅದು ಯಾವ ರೀತಿಯಾಗಿ ಒದ್ದಾಡ್ತಾ ಇದೆ. ಆ ಅದು ಚಿಕ್ಕ ಮರಿ, ಅದು ಪ್ರಕೃತಿಯ ಮಡಿಲಲ್ಲಿ ತನ್ನ ತಾಯಿ ತನ್ನ ಕುಟುಂಬದ ಜೊತೆಗೆ ಹಾರಾಡಬೇಕಾದಂಥದ್ದು. ಅಂಥದ್ದನ್ನು ತಗೊಂಬಂದು ಇವತ್ತು ಕುತ್ತಿಗೆಗೆ ಹಗ್ಗ ಕಟ್ಬಿಟ್ಟು ತನ್ನ ದಂಧೆಯ ಮೂಲಕವಾಗಿ ದುಡ್ಡು ಮಾಡೋ ಸಲುವಾಗಿ ಅದಕ್ಕೆ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ. ನೋಡಿ ಯಾವ ರೀತಿ ಒದ್ದಾಡ್ತಾ ಇದೆ ಅಂತೇಳಿ. ಅಲ್ಲಿನ ಫಾರೆಸ್ಟ್ ಆಫೀಸರ್ ಏನೋ ಮಾಡ್ತಾ ಇದ್ದೀರಪ್ಪ ನೀವು? ಆ ಗೊತ್ತಾಗಲ್ವಾ? ಅಯೋಗ್ಯ ನೋಡಿ ಯಾವ ರೀತಿಯಾಗಿ ಹಿಂಸೆ ಕೊಡ್ತಾ ಇದ್ದಾನೆ. ಮೊದಲೇ ವನ್ಯಜೀವಿ ಪ್ರಾಣಿಗಳು ನಶಿಸಿ ಹೋಗ್ತಾ ಇವೆ. ಇಂಥ ಸಂದರ್ಭದಲ್ಲಿ ಪ್ರಾಣಿಗಳನ್ನು ಇಟ್ಕೊಂಡು ದಂಧೆ ಮಾಡ್ತಾ ಇರುವಂಥ ಅಯೋಗ್ಯರನ್ನ ನೋಡ್ಕೊಂಡು ನೀವು ಹಲ್ಕಿಸ್ಕೊಂಡು ಕೂತ್ಕೋತಿರಲ್ಲ ಅಧಿಕಾರಿಗಳು. ಅದಲ್ಲದೆ ನೋಡಿ, ಆತನ ಮುಂದೆ ಯಾರೋ ಅಯೋಗ್ಯರು ಕೂತ್ಕೊಂಡಿದ್ದಾರೆ, ನಾಲ್ಕು ಜನ ಕೈ ಮುಕ್ಕೊಂಡು. ಆ ಕೋತಿ ಅಷ್ಟು ಪ- ಹಿಂಸೆ ಪಡ್ತಾ ಇದ್ದಾರೆ, ನೋಡ್ಕೊಂಡು ಕೂತವ್ರೆ ಅಯೋಗ್ಯ ನನ್ನ ಮಕ್ಕಳು. ಇವನ ಮೈ ಮೇಲೆ ಹನುಮಂತ ಬರ್ತಾನಂತೆ. ನೋಡೋದಕ್ಕೆ ಒಳ್ಳೆ ಒಡೆ ಮಾರೋ ಸೆಡೆ ಥರ ಇದ್ದಾನೆ ಇವನು. ಆ ಇವನು ಸ್ವಾಮೀಜಿ ಅಂತೆ, ಇವನು ದೇವ್ರು ಬಂದ್ಬಿಡುತ್ತಂತೆ ಮೈ ಮೇಲೆ. ಅಯೋಗ್ಯರನ್ನ ತಗೊಂಬಂದು ಅವನ ಮುಂದೆ ತಲೆ ಬಗ್ಗಿಸ್ಕೊಂಡು ಕೂತವ್ರಲ್ಲ, ಅವ್ರಿಗೆ ಬುದ್ಧಿ ಇಲ್ಲ ಮೊದಲು ಜನಗಳಿಗೆ. ಇಂಥವ್ರು ಒದ್ದು ಒಳಗೆ ಹಾಕಿ ಫಸ್ಟು ಫಾರೆಸ್ಟ್ ಆಫೀಸರ್ ಅವರು.